ಮಿತ್ತ ಸ್ವಾಮಿನ ಧರ್ಮನು ಬತ್ತೊಂದು, ತೀರ್ಥ ಭೂಮಿ ತಾಯಿನ ಆಧಾರನು ಬತ್ತೊಂದು, ಗ್ರಾಮಡೆ ಅಧಿಕಾರನ ಮೆರಮೆದಿನ ಗ್ರಾಮದೇವನ ಪಾದಕ್ಕೂ ಶರಣ ಒಂದು, ಮಾಗಡೆ ಮಹಾಗಣಪತಿಯನ್ನ ಹಸ್ತಭಾಗಕ್ಕೂ ತರತಕ್ಕ ಒಂದು, ಒಡೆಯ ಮಂಜುನಾಥ ದೇವನ ಚಿತ್ತನು ತುಂಬದೀದು ಈ ಮಣ್ಣುಡು ಉಂಡಾಯನಂಚಿನ ಸರ್ವ ಶಕ್ತಿಗಳ ಈ ಪೊರ್ತು ಗೋದೋಳಿ ಮೂರ್ತ ಪ್ರಸನ್ನ ಕಾಲುಡು ನೆನವರಿಗೆ ಮಲ್ತೊಂದು, ಮಣ್ಣದ ಅಧಿಕಾರಿ ನಾಗಬೆರ್ಮೆರ್ನ ಪಂತನು ಬತ್ತೊಂದು, ಒಂದೊಂಜಿ ಮಣ್ಣುಡು ಜಲ ತೂದು ಉಂಡಾಯನಂಚಿನ ಉತ್ತಮ ದೇವನ ಪಾದಕ್ಕೂ ಶರಣ ಒಂದು. ಸ್ವಾಮಿ ಮಾಯಕರವರ ಮೂರ್ತಿ ಪಂಜುರ್ಲೆ, ಅನಾದಿ ಕಾಲದ ಕಟ್ಟು ನಿನ್ನ ಪೂರ್ವಕಾಲದ ಪದ್ಧತಿ ಪ್ರಕಾರ ಕೈಲಾಸ ಗಿರಿನ ಬಿಡ್ತು ಭೂಲೋಕಕ್ಕೂ ಜತ್ತು ಬಿದರಂಚಿನ ಸಮಯ ಸಂದರ್ಭಡು ತೂನಕ ಚೋಜುನು ಇರಿಗ ಕುಡುಮ ಸ್ಥಳ ಮೈಕರ. ಅವನ ಕುಡುಮ ಸ್ಥಳಕ್ಕೂ ಉಪ್ಪರ ದಾದನ ಕುಡುಮ ಸ್ಥಳಕ್ಕೆ ಕುಮಾರ ಪೆರ್ಕಡೆ ಅಮ್ಮ ಬಲ್ಲಾಲ್ತಿ ಕನ್ನಡೆ ಕಣದುಕ್ಕ ದೆಪ್ಪನಕ ದೇವರ ಚಂದಿನ ಜಾಗಕ್ಕೆ ದೇವರನ್ನು ಕೊಂಡು ಬರ್ಕೊಂಡು ಸತ್ಯದ ವಾಕ್ಯನ ಕೊರ್ನಂಚಿನ ಸತ್ಯ ಈರತ್ತುಂಡ ಬೇತಿರ್ಲತ್ತ ಮಾಕರ. ಆತಾಯನ ಪೊರ್ತುಡು ಸಮಯ ಸಂದರ್ಭ ದೇವರನ್ನು ಕೊಂಡು ಬರೋಣ ಒಂದು ಕೋಪರಿಯರ ಕದ್ರಿದ ಕ್ಷೇತ್ರ. ಅವನ ಕದ್ರಿದ ಕ್ಷೇತ್ರಕ್ಕೆ ಒಪ್ಪರೆ ಕದ್ರಿದ ಕ್ಷೇತ್ರ ಏಳನೇ ಕೇಳಿತ್ರ ಲಿಂಗನು ಕೊಂಡು ಬರ್ಪಿನಂಚಿನ ಸಮಯ ಸಂದರ್ಭಡು ಆಯಾಸನು ಕರಿಪಡು ಉಲ್ಲಾಸನು ದೆಪ್ಪರಗೋಸ್ಕರ ಚಿನ್ನಕಲ್ಲ ಘಾಟಿ ಜೇನಕಲ್ಲ ಪಂತನು ಪತ್ತೊಂದು ಕುಡುಮ ಸ್ಥಳಕ್ಕೆ ಪೋಪರಿ. ಕುಡುಮ ಸ್ಥಳಕ್ಕೆ ದೇವರನ್ನು ತೀರ್ಥಕುಲ್ಪಾದ ಮಂಜುನಾಥವನ್ ಬಿಡಿನ ನಾಮಾಂಕೃತನು ಅಲಂಕರಿಸೊಂದು ಗಿರಿಟು ಕುಲ್ವಾರಿಯರು ಗಿರಿಂತ ಅನ್ನಪ್ಪ ಪಂಜಿರಂಕಿನ ನಾಮಾಂಕೃತನು ಉಂಡು ಮಲ್ತೊಂದು ಹಲವಾರು ಜಾಗರೂಪರು ಕೆಲವಾರು ಪುಂಚ ನಿರ್ಮಿತ ಮಲ್ತೊಂದು ಹಲವಾರು ಕಡೆಟೆ ಕೆಲವಾರು ನಾಮಾಂಕೃತ ಸೃಷ್ಟಿ ಮಲ್ತೊಂದು ತುಂಬೆಗೆ ಪೋಪರಿಯರು ತುಂಬೆದ ಪಂಜುರ್ಲಿ, ಐಗುಳಿ ಒಪ್ಪರು ಐಗುಳಿ ಪಂಜುರ್ಲಿ, ಜಾಗುಗೆ ಪೋಪರು ಜಾಗದ ಪಂಜುರ್ಲಿ, ಕುಪ್ಪೆಟ್ಟು ಪೋಪರು ಕುಪ್ಪೆಟ್ಟು ಪಂಜುರ್ಲಿ, ಕಡಮಲೆಗೆ ಒಪ್ಪರು ಕಡಮಲೆ ಪಂಜುರ್ಲಿ ಅಂತ ನಾಮಾಂಕೃತ ಮತ್ತು ಬರ್ಪರ ಮಾಯಕ. ಅಪಣ ದಾದನ ಒಂಜಿ ಸಮಯ ಸಂದರ್ಭ ಕುಟುಂಬದ ಬೆರಿಬತ್ತೊಂಬರ್ಪರ ಕುಟುಂಬದ ಬೆರಿಬತ್ತೊಂಬರ್ಪರಿಗೋಸ್ಕರ ಬರ್ತೆ ಬರ್ತೆ ಪಂಜುರ್ಲಿ ಅಂತ ನಾಮಾಂಕೃತ ಉಂಡು ಮಲ್ತೊಂದು ದಾದ ಒಂಜಿ ಸಮಯ ಸಂದರ್ಭ ಸಿಂಹರಾಜ ಕಟ್ಟು ಬೆಪ್ಪುರಾಜ ಒಟ್ಟನ್ನು ಬತ್ತೊಂಬತ್ತದು ಪರಶುರಾಮನ ಸೃಷ್ಟಿಡು ಒಂದೊಂಜಿ ಮನ್ನಡ ಗ್ರಾಮ ದೇವನ ಚಿತ್ತನು ಬತ್ತೊಂದು ಉತ್ತಮ ದೇವನ ಪಾದಕ್ಕೂ ಶರಣ ಒಂದು ಸರ್ವಶಕ್ತಿಯ ಒಡವಂಡಿಕೆ ಮತ್ತೊಂದು ಒಂದೊಂಜಿ ಮನ್ನಡಿ ಯವರಾಣಿ ಕಾಲೋಡು ಊರ್ದರುಂಗುಷ್ಟ ಅರದೆರಡೆ ಒಂದು ಎಂಗಲೆ ಅಪ್ಪಯೋಜನ ಮಾನವ ಜನಾಂಗ ಮದಿಪುರ ಸತ್ಯ ಮಾಯ್ಕರ ಅಂಚಾದಿ ಪುನಗ ಕೈಲಾಸ ಮಾಯ್ಕರ.